ಮಾಡ್ತಾರೆ. ಈಗಿನ ಪವರ್ ಅವಾಗಿನ ಪವರು ಬ್ಯಾಟ್ಗೂ ನೋಡಿ, ಅವಾಗ ಹೆಂಗೆ ಟ್ರಿಪಲ್ ಸೆಂಚುರಿಯಲ್ಲಿ ಹೊಡ್ತಿದ್ರು ಗೊತ್ತಿಲ್ಲ.
ಸರ್ ನಾನು ಓಕೆ ಓಕೆ. ಹ್ಮ್ ಹ್ಮ್
ಈಗಿನ ಬ್ಯಾಟ್ ಅವ್ರಿಗೇನ ಸಿಕ್ಕಿದ್ರೆ ಏನು ಮಾಡ್ತಿದ್ರು ಅದು ಗೊತ್ತಿಲ್ಲ. ಅಷ್ಟು ಪವರ್. ಮಿಸ್ ಹಿಟ್ಸ್ ಅಂತೀವಲ್ಲ ನಾವು, ಮಿಸ್ ಹಿಟ್ಸ್ ಅಂದ್ರೇನು, ನೀವು ಹೊಡೆದಿರ್ತಾರ ಆದರೆ ಎಲ್ಲೋ ಎಜ್ಜು ತೆಗೆದುಕೊಂಡು ಅವು ಕೂಡ ಸಿಕ್ಸ್ ಹೋಗ್ತವೆ ಅಲ್ವಾ?
ಹ್ಮ್ ಈಗ ಹ್ಮ್
ಅದೆಲ್ಲ ಬ್ಯಾಟ್ ಪವರ್ ಅದೆಲ್ಲ. ಆಮೇಲೆ ಮಧ್ಯದಲ್ಲಿ ಮಂಗೂಸ್ ಬ್ಯಾಟ್ ಅಂತ ಬಂತು.
ಹ್ಮ್
ನಮ್ಮ ಕ್ರಿಸ್ ಕೇನ್ಸ್ ಬಗ್ಗೆ ಕೇಳಿರ್ಬೋದು ನೀವು, ನ್ಯೂಜಿಲೆಂಡ್ ಪ್ಲೇಯರ್. ಅವರಪ್ಪ ಲಾನ್ಸ್ ಕೇನ್ಸ್ ಅಂತಿದ್ರು ಏಯ್ಟೀಸಲ್ಲಿ ನ್ಯೂಜಿಲೆಂಡ್ ಪರವಾಗಿ ಆಡಿದ್ರು.
ಓಕೆ ಓಕೆ ಹ್ಮ್
ಅವರು ಮಂಗೂಸ್ ಬ್ಯಾಟ್ ಅಂತ ಮಾಡಿದ್ರು. ಅಂದರೆ ಹೆಜ್ಜೆ ಇಲ್ಲ ಅದಕ್ಕೆ, ಹಿಂಗೆ ಬ್ಯಾಟ್ ಇರುತ್ತೆ ಅಂತ ತಿಳ್ಕೊಳ್ಳಿ.
ಅವ್ರೊಬ್ಬರೇ ಯೂಸ್ ಮಾಡ್ತಿದ್ರಾ ಸರ್ ಅದು?
ಇಲ್ಲಿ ಅವರೊಬ್ಬರು ಯೂಸ್ ಮಾಡ್ತಿದ್ರು.
ಓಕೆ ಓಕೆ.
ನಂತರ ಹೈಡನ್ನು ಸ್ವಲ್ಪ ಟ್ರೈ ಮಾಡಿದ್ರು ಅದನ್ನ, ಮ್ಯಾಥ್ಯೂ ಹೈಡನ್ ಅವರು.
ಓ ಮ್ಯಾಥ್ಯೂ ಹ್ಮ್
ಅಂದರೆ ಹಿಂಗೆ ರೌಂಡಾಗಿ ಬಂದ್ಬಿಡ್ತಿತ್ತು ಅದು, ಹಿಂಗೆ ಹಿಂಗಿರಲ್ಲ, ಹಿಂಗೆ ಬರ್ತಿತ್ತು, ಹಿಂಗೆ ಬರ್ತಿತ್ತು.
ಓಕೆ. ಹ್ಮ್ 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 ಹ್ಮ್
ಅವಾಗ ಹೆಜ್ಜಾಗೋದು ಕಡಿಮೆ, ವೇಟು ಸ್ವಲ್ಪ ಕಡಿಮೆ ಆಗ್ತಾ ಇತ್ತು. ಸೊ ಬ್ಯಾಟ್ಸ್ಮನ್ಗೆ ಒಂಥರ ಅಡ್ವಾಂಟೇಜ್, ಅದ್ರ ಬ ಕಷ್ಟ ಅದು ಅಲ್ಲ, ಎಲ್ಲರೂ ಅದನ್ನ ಚೂಸ್ ಮಾಡಲಿಲ್ಲ ಅಂತ.
ಓಕೆ
ಯಾಕಂದರೆ ಹೆಜ್ಜೆಗೂ ಸಿಕ್ಸರು ಹೋಗ್ತವೆ, ಬೌಂಡ್ರಿನೂ ಹೋಗ್ತವೆ, ಔಟು ಆಗ್ತಾರೆ.
ಓಕೆ. ಬಟ್ ಥಿಕ್ನೆಸ್ ನೋಡಿ ಸರ್, ಥಿಕ್ನೆಸ್ ದಪ್ಪ ಇದೆ ಅಂತ ಅನ್ಕೊಂಡ್ರೆ ಅವ್ರ ಸೈಜ್ ಹಿಂಗೆ ಕರೆಕ್ಟಾಗಿ ಚೆಕ್ ಮಾಡ್ತಾರೆ.
ಹಾಂ,
ಥಿಕ್ನೆಸ್ ಕಡಿಮೆ ಇದ್ದು ವೆಯ್ಟ್ ಜಾಸ್ತಿ ಇದ್ದು ಅದು ಹೇಗೆ ಸರ್ ಮ್ಯಾಟ್ರ್ ಆಗುತ್ತೆ? ಆ್ಯಕ್ಚುಲಿ ಅಡ್ವಾಂಟೇಜೇ ಜಾಸ್ತಿ ಅಲ್ವಾ?
ಯಾವ ವಿಲೋ ಯೂಸ್ ಮಾಡ್ತಾರೆ ಅದ್ರ ಮೇಲೆ, ಇಂಗ್ಲೀಷ್ ವಿಲೋ, ಕಾಶ್ಮೀರ್ ವಿಲೋ, ಆ ಥರ ಎಲ್ಲ ಇರುತ್ತೆ. ಯಾವ ವುಡ್ ಯೂಸ್ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದೆಲ್ಲ.
ಹ್ಮ್ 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 ಹ್ಮ್
ಮುಂಚಿನ ಬ್ಯಾಟ್ಗಳು ಏನು ಬದಲಾವಣೆ ಅಂದರೆ, ಮುಂಚೆ ಬ್ಯಾಟ್ ತೊಗೊಂಡ್ರೆ ನಾವು ಆಡುವಾಗ ಹಂಗೆ ಇತ್ತು ಅಂತ ತಿಳ್ಕೊಳ್ಳಿ.
ಹ್ಮ್
ಅವಾಗ ಅದನ್ನ ತಂದು ಸೀಸನ್ ಮಾಡಬೇಕಾಯ್ತು.
ಹ್ಮ್
ಸೀಸನ್ ಅಂತಂದರೆ ಸಣ್ಣ ಸಣ್ಣ ಪಿನ್ನಿಂದ ಚುಚ್ಚಿ ಅದಕ್ಕೆ ಹೋಲ್ ಮಾಡಿ ಅದಕ್ಕೆ ಲಿನ್ಸೀಡ್ ಆಯಿಲ್ ಹಾಕ್ತಿದ್ವಿ.
ಹ್ಮ್ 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 ಹ್ಮ್
ಲಿನ್ಸೀಡ್ ಆಯಿಲ್ ಹಾಕಿದರೆ ಹಾಕಿ ಹೊಡೆದು ಬಾಲ್ ಹೊಡೆದು ಹೊಡೆದು ಅದು ಸೀಸನ್ ಆಗ ಬ್ಯಾಟು.
ಹ್ಮ್ ಹ್ಮ್ ಹ್ಮ್
ಈಗ ಸೀಸನ್ಡ್ ಬ್ಯಾಟ್ಸೇ ಬರ್ತವೆ, ನೇರವಾಗಿ ನೀವು ಹೋಗಿ ಆಡ್ಬೋದು,
ಓಕೆ ಓಕೆ.
ಆಲ್ರೆಡಿ ಸೀಸನ್ಡ್ ಅವು ಬರ್ತಾವೆ ಈಗ.
ಹ್ಮ್ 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 ಹ್ಮ್
ಸೊ ಆವಾಗ ಇನ್ನು ಥಿಕ್ನೆಸ್ ಬಗ್ಗೆ ಕೇಳ್ತಾ ಇದ್ರಲ್ಲ, ಥಿಕ್ನೆಸ್ ಕಡಿಮೆ ಇದ್ದರೆ ಅದಕ್ಕೆ ಅದು ಒಳಗಡೆ ಹೋಗುತ್ತೆ, ಕ್ಯಾ ಏನು ಇನ್ಸ್ಟ್ರೂಮೆಂಟ್ ಒಳಗಡೆ ಹೋಗುತ್ತೆ, ಅದಕ್ಕೇನು ತೊಂದರೆ ಇಲ್ಲ. ಅದನ್ನು ಮೀರಬಾರ್ದು. ಒಂದೇ ಟೂ ಪಾಯಿಂಟ್ ಸಿಕ್ಸ್ ಏಟ್ ದಪ್ಪ ಇರುತ್ತೆ ಅಂತ ತಿಳ್ಕೊಳ್ಳಿ ಬೇಸಲ್ಲಿ,
ಅಲ್ಲ ಸರ್, ಅದು ಮೀರಿದ ಏನು ಎಫೆಕ್ಟ್ ಅಂತ ಈಗ ನೋಡ್ರಿ ಸರ್, ತಿಕ್ ನೀವು ವೆಯ್ಟ್ ಎಷ್ಟು ಬೇಕಾದರೂ ಇರ್ಬೋದು ಅಂತ ಅಂತಾರೆ.
ವೆಸ್ಟ್ ಬೇಕಾದ್ರಂತ ಅಷ್ಟಲ್ಲ, ಅದು ಒಂದು ಲಿಮಿಟ್ ಇದೆ.
ಹಾಂ ಹಾಂ ಓಕೆ ಓಕೆ.
ಬಾಲ್ಗೆ ಹೆಂಗೆ ಇಷ್ಟು ಔನ್ಸಿಂದ ಇಷ್ಟು ಔನ್ಸ್ ಇರಬೇಕು ಅಂತ. ಬ್ಯಾಟ್ ಕೂಡ ಹೆವಿ ಮತ್ತು ಅಂದ್ರೆ ಅಷ್ಟಿಲ್ಲ, ಬಾಲ್ಗೆ ಎಷ್ಟು ಇದೇ ಇದರಲ್ಲಿ ಇರಬೇಕು, ಲಿಮಿಟಲ್ಲಿ ಇರಬೇಕು, ಅಷ್ಟು ಬ್ಯಾಟಿಗೆ ಅಷ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೂ ಹೆಚ್ಚು ಹೆವಿ ಬ್ಯಾಟ್ ಯಾರು ಯೂಸ್ ಮಾಡೋಕ್ಕಾಗತ್ತೆ?
ಅದೇ ಅದೇ ಸರ್. ಓಕೆ.
ಹೆಚ್ಚು ಲೈಟ್ ಬ್ಯಾಟ್ ಮಾಡೋಕ್ಕೂ ಈಸಿ.
ಹ್ಮ್
ನೀವು ಕಟ್ಟು ಪುಲ್ ಹೊಡಿಬೋದು ಲೈಟ್ ಬ್ಯಾಟ್ ಇದ್ದರೆ, ಪವರ್ ಬೇಕಲ್ಲ.
ಹ್ಮ್ ಓ
ಅದಕ್ಕಾಗಿ ಎಲ್ಲರೂ ಒಂದು ಸೆಂಟ್ರಲ್ಲಿರುವಂಥದ್ದು ಮಾಡ್ತಾರೆ.
ಹ್ಮ್ ಹ್ಮ್
ದಾ ಜಾಸ್ತಿ ದಪ್ಪ ಇದ್ದರೆ ಅದು ವುಡ್ ಮೇಲೆ ಹೋಗುತ್ತೆ, ಯಾವ ರೀತಿ ವುಡ್ ಯೂಸ್ ಮಾಡ್ತಾರೆ, ಅದರಿಂದ ಪವರ್ ಎಷ್ಟು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ದೊಡ್ಡ ಇಂಡಸ್ಟ್ರಿ ಇದು.
ಹ್ಮ್
ಈಗ ಸ್ಪೋರ್ಟ್ಸ್ ಅಪೆರಲ್ಸ್ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಅಂದರೆ ಭಾಳ ದೊಡ್ಡ ಇಂಡಸ್ಟ್ರಿ ಇದು. ನಮ್ಮ ಮೀರತ್ತಲ್ಲಿ ಒಂದು ಅದ್ಭುತವಾದ ಇಂಡಸ್ಟ್ರಿ ಅದು.
ಹ್ಮ್
ಆಮೇಲೆ ಸಿಯಾಲ್ಕೋಟ್, ಪಾಕಿಸ್ತಾನ ಸಿಯಾಲ್ಕೋಟಲ್ಲಿ ಇವೆಲ್ಲ ಬಾಲ್ಗಳು ನೋಡಿ, ಬಾಲ್ಗಳು ಕೂಡ ಅಷ್ಟೇ. ಈಗ ನಾನಾ ಥರದ ಬಾಲ್ಗಳನ್ನ ಯೂಸ್ ಮಾಡ್ತಾರೆ ಭಾರತದಲ್ಲಿ. S G test, Okay, ಅದೇನಾಗುತ್ತೆ ಅಂದರೆ ಸ್ವಲ್ಪ ಸೀಮ್ ದೊಡ್ಡದಿರುತ್ತೆ, ಸೀಮ್ ಅಂದರೆ ಹೊಲಿಗೆ ದೊಡ್ಡದಿರುತ್ತೆ, ಹಂಗಾಗಿ ಅದು ಜಾಸ್ತಿ ಸ್ಪಿನ್ನರ್ಸ್ಗೆ ಹೆಲ್ಪ್ ಆಗುತ್ತೆ, ಗ್ರಿಪ್ ಆಗುತ್ತೆ.
okay. ಹಂಗಂದ್ರೆ ಹ್ಮ್ ಹ್ಮ್ ಹ್ಮ್.